ಹಲೋ,
ಹಲೋ, ನೀವು
ನಾನು ಕೆಪೆ ಬಾರಿಸ್ತೆ.
बड़ा हरामी हो बेटा।
ಹಾಂ, ಏನಂತ ಹೇಳಿದರೆ, ನಾನು ಮುಂಚೆ ವಿಡಿಯೋ ಮಾಡ್ತಿದ್ದೆ, ನಿಮ್ಗೆಲ್ಲರಿಗೂ ಗೊತ್ತುಂಟು. ಕೆಲವರು ತುಂಬ ಜನ ಹೇಳ್ತಿದ್ರು, ನಿಮ್ಮದು ಯೂಟ್ಯೂಬ್ ವೀಡಿಯೋ ಎಲ್ಲಿ, ಯೂಟ್ಯೂಬ್ ವೀಡಿಯೋ ಎಲ್ಲಿ ಅಂತ ಹೇಳಿ. ಸೊ ನಿಮಗೆಲ್ಲರಿಗೂ ಬೇಜಾರಾಗಬಾರ್ದು ಅಂತ ಹೇಳಿ ನಾನು ಪುನಃ ಮಾಡ್ತಿದ್ದೇನೆ with my bestie.
Bestie.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆ್ಯಕ್ಚುಲಿ ಫಸ್ಟ್ ನಿನ್ನದೇ ಇರ್ತಿತ್ತಲ್ಲ. ಹಾಂ, ಈಗ ನಾವು ಒಟ್ಟಿಗೆ ಮಾಡೋದು.
ಇನ್ನು ಮುಂದೆ ನಾವಿಬ್ಬರು ಒಟ್ಟಿಗೆ ಮಾಡುವ ಅಂತ ಡಿಸೈಡ್ ಮಾಡಿದ್ದೇವೆ. ಫಸ್ಟ್ ವಿಡಿಯೋ ಅಲ್ಲ ನಮ್ಮಿಬ್ಬರದ್ದು, ಸೊ ಕಾಮಿಡಿಯಿಂದ ಸ್ಟಾರ್ಟ್ ಆಗುವ ಅಂತ ಹೇಳಿ, ಕಾಮಿಡಿಯಿಂದ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಪ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಯಾರ ಜೊತೆ ಪ್ರ್ಯಾಂಕ್ ಮಾಡ್ತಿದ್ದೇವೆ ಅಂತ ಹೇಳಿದರೆ ನೀವು ಹೇಳು.
ನಿನ್ನದು ಅತ್ತೆ ಜೊತೆ.
ನನ್ನ ಅತ್ತೆ ಜೊತೆ. ಅತ್ತೆ ಅಂತ ಹೇಳಿದ್ರೆ ಇನ್ನು ಕೆಲವರು ಅಪ್ಪಂದು ಅಕ್ಕ ಅಂತೆಲ್ಲ ಬರ್ತದಲ್ಲ, ಹಸ್ಬೆಂಡ್ದು ಅಮ್ಮ.
ಅಲ್ಲ, ಹಸ್ಬೆಂಡ್ ಇದ್ದು ಅಮ್ಮ. ಹಾಂ, ನನ್ನ ವಯಸ್ಸು ಅವ್ರಿಗೆ ಗೊತ್ತುಂಟು.
ಓಕೆ, ಹಾಂ,
ನಾನೇ ಮಾತಾಡಬೇಕು ಆಬ್ವಿಯಸ್ಲಿ, ಯಾಕಂದರೆ ಇವಳು ಮಾತಾಡಿದರೆ ಗೊತ್ತಾಗ್ತದೆ.
ಹೌದು, ನಾ ಮಾತಾಡಿ ಗೊತ್ತಾಗ್ತದೆ.
ನೋಡುವ, ನಂದು ಫಸ್ಟ್ ಪ್ರ್ಯಾಂಕ್, ಎಲ್ಲಿ ಪ್ರ್ಯಾಂಕ್ ಆಗ್ತಾರಾ ಇಲ್ಲವಾ
ಅದು ನಾವು ಪ್ರ್ಯಾಂಕ್ ಆಗ್ತೇವಾ?
ಅದನ್ನು ನೋಡುವ. ಇವತ್ತೊಂದು ಭಯಂಕರ ಕ್ಯೂರಿಯಾಸಿಟಿಯಲ್ಲಿ ಒಂದು 1 ವೀಕಿಂದ ಸ್ಟಾರ್ಟ್ ಮಾಡಿದ್ದೇವೆ ಪ್ರ್ಯಾಂಕ್ ವಿಡಿಯೋ ಮಾಡುವ ಮಾಡುವ ಅಂತ.
ಹೌದು, ಮಾಡ್ಬೇಕು ಮಾಡ್ಬೇಕಂತ ಕೊನೆಗೆ ದಿನ ಬಂತು.
ಬಟ್ ಕೊನೆಗೆ ಇವತ್ತಿನ ದಿನ ಬಂತು.
ಬಂತು.
ಇಷ್ಟು ದಿನ ಟೈಮ್ ಇರಲಿಲ್ಲ. ನೋಡುವ, ಒಂದು ಕಾಲ್ ಮಾಡುವ.
ಜೈ.
चलिए शुरू करते हैं।
ಮತ್ತೆ ಈಗ ಕಾಲ್ ಮಾಡುವ, ಕಾಲ್ ಮಾಡಿ ನೋಡು ಅವ್ರು ಎಂತೆಲ್ಲ ಮಾತಾಡ್ತಾರೆ.
ಹ್ಞೂ
ನಾವು ಜಸ್ಟ್ ಕಾಲ್ ಮಾಡಿಕೊಂಡು ಅವರಿಗೆ, ಹೌದು, ನಾವು ಜಸ್ಟ್ ಕಾಲ್ ಮಾಡಿಕೊಂಡು ಅವರಿಗೆ ಎಂತ ಹೇಳೋದು ಭವ್ಯ,
ಲೌಡ್ ಸ್ಪೀಕರ್ ಇರ್ತೇವೆ. ಮೂವಿದು ಹೇಳುವ.
ಮೂವಿದು, ಅವರಿಗೆ ಮೂವಿದು ಕ್ರೇಜ್ ತುಂಬ ಉಂಟು.
ಹಾಂ ಹಾಂ,
ಸೊ ಮೂವಿ ಆ ಥರ ಹೇಳೋದು, ನೀವು ಶೂಟಿಂಗಿಗೆ ಉಂಟು ಬರ್ತೀರಾ ಅಂತ ಕೇಳೋದು.
ಶೂಟಿಂಗ್ ಆ ಥರ ಏನಾದರೂ ಹೇಳುವ. ಹಾಂ, ನನಗೆ
ಎಂತ ಆಗುದಿಲ್ಲ.
ಕೃಷ್ಣ.
ಲೌಡ್ ಸ್ಪೀಕರ್ ಹತ್ರ ಇದರಲ್ಲಿ ಗುಡಂಗಡಿಯಲ್ಲಿ. ಓಕೆ,
ಹ್ಞೂ ಹ್ಞೂ
ಹಲೋ
ಹುಡುಗರಲ್ಲಿ.
ಹಲೋ, ಹಾ.
ಹಲೋ, ಪ್ರೇಮ ಅವರಾ?
ಹೌದು.
ಆ್ಯಕ್ಚುಲಿ ನಾವೊಂದು ಫಿಲ್ಮ್, ತುಳು ಫಿಲ್ಮಿಂದ ಮಾತಾಡ್ತಿದ್ದೇವೆ.
ಒಂದ್ ನಿಮಿಷ, ಲಿಫ್ಟ್ ಒಳಗಿದ್ದೆ, ಹೊರಗೆ ಬರ್ತೀನಿ ಮ್ಯಾಮ್.
ಓಕೆ ಓಕೆ,
ಹೇಳಿ.
ನಾವು ತುಳಿಯೋ ಫಿಲ್ಮ್ ಇಂಡಸ್ಟ್ರಿಯಿಂದ ಫೋನ್ ಮಾಡ್ತಾ ಇದ್ದೇವೆ. ಹಲೋ, ನಾನು ನಿಮಗೆ ಮೊನ್ನೆ ಬಸ್ಸಲ್ಲಿ ನೋಡಿದೆ ಮೇಡಮ್.
ಹಾ. ಹೌದಾ?
ಹೌದು, ಗುಡ್ಡಂಗಡಿಯಲ್ಲಿ ನೀವು ಹತ್ತಿದ್ದು ನೋಡಿದೆ.
ಹಾ.
ಅದೊಂದು ಪರ್ಪಲ್ ಕಲರ್ ಡ್ರೆಸ್, ನನಗೆ ನೆನಪಿಲ್ಲ ಕರೆಕ್ಟ್. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಅಂತ ಹೇಳಿ ಬಂದೆ ಆ ದಿನ, ಬಟ್ ನೀವು ಆ ಹೊತ್ತಿಗೆ ಇಳಿದು ಹೋದ್ರಿ ಗುಡ್ಡಂಗಡಿಯಿಂದ.
ಹ್ಮ್. ಹ್ಮ್.
ಎಂತ ಅಂತ ಹೇಳಿದರೆ ನಂಗೆ ನೀವು ನೋಡ್ಲಿಕ್ಕೆ ತುಂಬ ಚಂದ ಕಾಣಿದ್ರಿ ಮೇಡಮ್.
ಅಯ್ಯೋ.
ಆ್ಯಕ್ಚುಲಿ ತುಂಬ ಚೆಂದ ಕಂಡಿದೆ. ಆ್ಯಕ್ಚುಲಿ ನಾವೊಂದು ತುಳು ಮೂವಿ ತೆಗೆಯುವ ಅಂತ ಹೇಳಿದ್ದೇವೆ.
ಹೌದಾ?
ಹೌದು. ಅದಕ್ಕೆ ಒಂದು ಲೇಡಿ ಆರ್ಟಿಸ್ಟ್ ಬೇಕಿತ್ತು, ಹೀರೋಯಿನ್ನ ತಾಯಿಯಾಗಿ ಆ್ಯಕ್ಟ್ ಮಾಡಲಿಕ್ಕೆ. ಆ್ಯಕ್ಚುಲಿ ಇಲ್ಲಿ ಲೋಕಲ್ಸಲ್ಲಿ ಶೂಟಿಂಗ್ ಆಗ್ತದೆ ಅದು.
ಹೌದಾ?
ಹೌದು. ನಿಮಗೆ ಅನುಭವ ಉಂಟಾ ಮೇಡಮ್?
ನಂಗೆ ಅದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಮೇಡಮ್.
इतने तेजस्वी लोग हैं हमारे पास।
ಆದ್ರೆ ಈಗ ಎಂತ ಮಾಡುದು? ಅದು ಎಷ್ಟು ಹೊತ್ತಿಗೆ ಇದು ಬರ್ಬೇಕು?
ಅಂದರೆ ಒಂದು 10 ಡೇಸ್ ಶೂಟಿಂಗ್ ಇರ್ತದೆ ಮೇಡಮ್. ಅದೇ ಮಾರ್ನಿಂಗಿಂದ ಸಂಜೆ ತನಕ ಇರ್ತದೆ. ಅದು ಹೀರೋಯಿನ್ ಇದು ತಾಯಿಯಾಗಿ ರೋಲ್ ಮೇಡಮ್. ನಿಮಗೆ ಬರ್ಬೋದಾ ಮೇಡಮ್?
ಎಷ್ಟು ಗಂಟೆಯಿಂದ?
Morning 9 to morning 9 madam. ಅದು ಮಾರ್ನಿಂಗ್ 9 ಟು ಅಲ್ಲ, ಮಾರ್ನಿಂಗ್ 9 ಟು 5 ಮೇಡಮ್.
ಹೌದಾ?
ಹೌದು.
ನೀವು ಎಲ್ಲಿಂದ ಮಾತಾಡೋದು ಮೇಡಮ್?
ನಾವು ಮಂಗಳೂರಿಂದವೇ ಮೇಡಮ್. ತುಳು ಬರ್ಪುಂಡೆ?
ಭವ್ಯ ದಾನೆ.
ಹಲೋ.
ಬರ್ಪುಂಡು ಬರ್ಪುಂಡು.
ಏರ್ ಭವ್ಯ?
ಏರ್ ಪಂಡೆ, ಎಂಕ್ ಏರ್ ಗೊತ್ತಾಯ್ತು.
ಅತ್ ಮೇಡಮ್, ನಮ್ಮ ತುಳು ಇಂಡಸ್ಟ್ರಿದು ಫೋನ್ ಮಲ್ತೊಂದುಲ್ಲ, ಕುಡ್ಲದ. ಸೊ ಅಂಚಾದ ಒಂಜಿ ಶೂಟಿಂಗ್ ಉಂಡು, ಒಂಜಿ ತುಳು ಮೂವಿಗೆ ತಂದುಲ್ಲ ಎಂಕುಲು.
ಸರ್ ಮ್ಯಾಮ್, ಎನ್ನ ನಂಬರ್ ಏರ್ಕೊನ್ನೆ?
ಎಂಕ್ ಆ್ಯಕ್ಚುಲಿ ಬಸ್ಸ್ಡ್ ಒಂಜಿ ಪೊಂಜೋ ಕುಲ್ದಿತ್ತೇರು ಮೇಡಮ್. ಆರ್ ಅರೆಗ್ ಇರ್ನ ಗುರ್ತ ಉಂಡು.
ಹ್ಮ್ ಹ್ಮ್
ಸೊ ಯಾನ್ ಅರೆಡ ಕೇಂಡೆ, ಅರ್ನ ನಂಬರ್ ಕೊರ್ಲಿಂದ. ಸೊ ಆರು ನಂಬರ್ ಕೊರಿಯರ್ ಮೇಡಮ್ ಇರ್ನ.
ಅದೇ ಅವು ಕಾಂಡಿರ್ದು ಬಯ್ಯ ಮುಟ್ಟೆ ಶೂಟಿಂಗ್ಗೆ.
ಅಂದ್, ಕಾಂಡೆಡ್ದು ಬಯ್ಯ ಮುಟ್ಟ ಶೂಟಿಂಗ್ ಇಪ್ಪುಂಡು. ಈರ್ ಪೇಮೆಂಟ್ ಎಂಚ ಗೆತ್ತನ್ವರ್ ಮೇಡಮ್? ಈರೆಗ್ ಏನಾಂಡಲ ಅಂದಾಜು ಉಂಡೆ ಐತ ಮಿತ್ತು?
ಅಂಚ ಮೇಡಮ್, ಅಂಡ ಮಲ್ಪೊಡು ಬಂದು ಇಂಟ್ರೆಸ್ಟ್ ಉಂಡು.
ಅಂದ್, ನಿಗಲಿಗ್ ಇಲ್ಲಡ್ ಪೂರ ಓಕೆ ಪನ್ವೆರ? ಅಂಚದಾಲ ಪ್ರಾಬ್ಲಮ್ ಇಜ್ಜೆ?
ತೊಂದ್ರೆ ಜನಕೇನ್ ಬಂದ್ಬೆ.
ಕೇನಲಿಯಾ?
ಕೇನ್ ಬಂದ್ಬೆ, ಮರ್ಮಲ್ ಪುರ ಉಲ್ಲೆರ್, ಕೇನ್ ಬಂದ್ಬೆ.
ಅಂದೆ, ಸರಿ, ತೊಂದರೆ ಇಜ್ಜಿ ಮೇಡಮ್. ಇರ್ನ ಪೇಮೆಂಟ್ ಏತ್ ಮೇಡಮ್?
ಎಂಕ ಒಬ್ರು ದಾಲಲ.
ಗೊತ್ತುಜ್ಜಿ. ಅಪ್ಪಣ್ಣ ಎಂಕುಲು ಒಂಜಿ 3 ಟು 5 ತೌಸಂಡ್ ಉಲೈ ಒಂಜಿ ಪೇಮೆಂಟ್ ಇರೆಗ್ ಸೆಟ್ ಮಲ್ಪುವ. 10 ಡೇಸ್ ಶೂಟಿಂಗ್ ಇಪ್ಪುಂಡವೆ.
ಓಕೆ.
ಯಾನ್ ಇರೆಗ್ ಲೊಕೇಶನ್ ಪೂರ ಮೂಲು ಲೋಕಲ್ ಇಪ್ಪುಂಡು ಲೊಕೇಶನ್ಸ್. ಸೊ ಇರೆಗ್ ಲೊಕೇಶನ್ ಬೊಕ್ಕ ಸ್ಕ್ರಿಪ್ಟ್ ಪೂರ ಯಾನ್ ಇರೆಗ್ ವಾಟ್ಸಪ್ ಮಲ್ಪುವೆ ಒಂದು ನಂಬರ್ ಇಡ್ದು.
ಓಕೆ.
ಅಂಚ ಯಾನ್ ಇರೆಗ್ ಒಂದು ವಾಟ್ಸಪ್ ಮಲ್ತ್ ಬಿಡ್ಪೆ. ಒಂದು ವಾಟ್ಸಪ್ ನಂಬರ್ ಅದ ಇರ್ನ?
ಸರಿ ಮೇಡಮ್. ಅಪ್ಪಂಡ ಓಕೆ, ಇರೆಗ್ ಬರ್ರೆಗ್ ಇಷ್ಟ ಇತ್ತನೆ ಎಂಕೊಂಜಿ ವಾಟ್ಸಪ್ ಇರ್ನ ಫೋಟೋ, ಓಕೆ, ಇರ್ನ ಒಂಜಿ ಏಜ್ಲ ಊರ್ದ ಪುದರ್ಲ ಕಡ ಬಿಡ್ಪರೆ, ಹೈಟ್ ಒಂಜಿ ಬೋರ್ಡ್ ಮೇಡಮ್.
Okay ma'am.
ಅವೇ ಒಂಜಿ ಶೋಕುದ ಒಂಜಿ ಫೋಟೋ ವಾಟ್ಸಪ್ ಮಲ್ಪಲೆ ಇತ್ತೇನೆ ಅವೇ.
ಓಕೆ.
ಓಕೆ ಮೇಡಮ್, ಸರಿ madam. Okay, thank you madam. Deepa okay.
ಪಟ್ಟ ಸೆಟ್ ಮಾಡಿ, ಪಟ್ಟ ಸೆಟ್ ಮಾಡಿ. ನನಗೆ ಬರ್ತದೆ ಕಾಲ್ ಈಗ, ನನಗೆ ಕಾಲ್ ಬರ್ತದೆ ಈಗ. ಇದರಲ್ಲಿ ನಾವು ರೆಕಾರ್ಡ್ ಮಾಡ್ತಾ ಇದ್ದೇವೆ, ಸೊ ಇದು ಹೋಗ್ತದೆ. ಇದು ಈಗ ಇದರಲ್ಲಿ ಮಾಡ್ತೇವೆ. ನಂಗೆ ಕಾಲ್ ಮಾಡ್ತಾರಲ್ಲ, ಸೊ ಕಾಲ್ ಬರ್ತಾ ಉಂಟು, ಕಾಲ್ ಬರ್ತಾ ಉಂಟು. ರಿಸೀವ್ ಮಾಡ್ತೇನೆ. ಸರಿ ಅಂತ ನಾವು ದಾನಿಗೆ.
ದಾಲೆಜ್ಜಿಗೆ ಶಾನ್ವಿ, ಎಂಕ್ ನಿಗಿಲ್ ತಮಾಷೆ ಮಾಡ್ತಾರ ದಾದಂಗಲ್ಲ.
ಅಂದ್ರೆ?
ಅಂದ್ರೆ ಅಲ್ವ ಶಾನ್ವಿ, ಯಾರಂತೆ ನಂಗೆ ಕಾಲ್ ಮಾಡಿ ಹೇಳಿದ್ದಮ್ಮ. ಎಂತ ಗೊತ್ತುಂಟಾ? ಹಲೋ ಮ್ಯಾಮ್ ಅಂತ ಹೇಳಿದ್ರು. ಹಾ, ಹೇಳಿ ಹೇಳಿ ಅಂತ ಹೇಳಿದೆ. ನಾನು ನಿಮ್ಮನ್ನ ಆಕ್ಚುಲಿ ಒಂದು ಪರ್ಪಲ್ ಡ್ರೆಸ್ ಅಲ್ಲಿ ನಾನು ನಿಮ್ಮನ್ನ ನೋಡಿದೆ, ನಂಗೆ ತುಂಬಾ ನೀವು ಇಷ್ಟ ಆಯ್ತು. ಅಂದ್ರೆ ನಾನು ಅವರಿಗೆ ಹೇಳಿದೆ.
ಹೆಂಗ್ಸಾ?
ಅಲ್ಲ, ಹೆಂಗ್ಸಮ್ಮ. ಹೇಳ್ತೇನೆ ನೋಡಿ, ಎಲ್ಲ ಕೇಳು. ಅದಕ್ಕೆ ಹೌದಾ, ನಾವೊಂದು ತುಳು ಮೂವಿ ತೆಗಿತಾ ಇದ್ದೇವೆ, ಅದರಲ್ಲಿ ನಮ್ಗೆ ನೀವು ಹೀರೋಯಿನ್ ಇದ್ದು ಮಮ್ಮಿ ಹಾಕ್ಲಿಕ್ಕೆ ನಮ್ಗೆ ಒಂದು
ಐಸ.
ಬೇಕಿತ್ತು. ಅದಕ್ಕೆ ನೀವು ಟ್ರೈ ಮಾಡ್ತೀರಾ? ನಿಮ್ಗೆ ಗೊತ್ತುಂಟಂತ ನಮ್ಗೆ ಗೊತ್ತಿಲ್ಲ, ನಾನು ನನ್ನ ಸೊಸೆ ಹತ್ರ ಹೇಳ್ತೇನೆ, ನಂಗೆ ಇಂಟ್ರೆಸ್ಟ್ ಅದ್ರಲ್ಲೆಲ್ಲ ಅಂತ ಹೇಳಿದೆ, ಆಯ್ತಾ?
ಎಲ್ಲಿ ಅವರಂತೆ?
ಎಲ್ಲಿ ಅವರು? ಮಂಗಳೂರಿನವರಂತೆ. ಈಗ ವಾಟ್ಸಪ್ ಅಲ್ಲೆಲ್ಲ ಕಳಿಸ್ತೇನೆ ಅಂತ ಹೇಳಿದ್ರು, ಅದು ನಿಂಗೆ ಕಳಿಸ್ತೇನೆ, ಆಯ್ತಾ?
ಇನ್ನು ಹಣ ದೂಚೋರಲ್ಲ ಅಲ್ಲ?
ಅಲ್ಲಲ್ಲ, ಅವ್ರು ನಿಮ್ಗೆ ಎಷ್ಟು ಪೇಮೆಂಟ್ ಅಲ್ಲಿ ಇದ್ದೀರಿ ಮೇಡಮ್ ಅಂತ ಹೇಳಿದ್ರು. ಅದಕ್ಕೆ ನಾನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಒಂದು 5 to 6 ಒಳಗೆ ಕೊಡ್ತೀವಿ ನಾವು, ಒಂದು 10 ಡೇಸ್ ಶೂಟಿಂಗ್ ಇರ್ತದೆ, ಮನೆಯಲ್ಲಿ ಏನು ಪ್ರಾಬ್ಲಮ್ ಇದೆಯಾ, ಬಿಡ್ತಾರ ಮೇಡಮ್ ಅಂತ ಕೇಳಿದ್ರ. ನಾನು
ನಿಮ್ ನಂಬರ್ ಹೇಗೆ ಸಿಕ್ತಂತೆ ಭವ್ಯ?
ಅದೇ ಹೆಂಗ್ಸ್ ಅಲ್ಲ, ನಾನು ಎನ್ಸಿದಮ್ಮ ನೀವೇನಾದ್ರು ತಮಾಷೆ ಮಾಡಿದ್ರಂತ ಹೇಳ್ಕೊಂಡು.
ಅಯ್ಯ, ಅವಳು ಹೋಗಿ ಆಯ್ತು ಮನೆಗೆ.
ಅಲ್ಲ, ನಾನ್ ಭವ್ಯನ ಇದ್ರಲ್ಲಿ ನೀನ್ ಮಾತಾಡ್ಸಿದೆ ಅಂತ ಎನ್ಸಿದ್, ನನ್ಗೆ ಒಂಥರ ಕಾಮಿಡಿ ಮಾಡ್ತೀಯ ಅಂತ ಎನ್ಸಿದೆ. ಅದಕ್ಕೆ ನಾನು ಹೇಳಿದೆ, ಭವ್ಯ ಏನದ ಅಲ್ಲ, ನಿಕ್ಕೆ ಮೇಡಮ್ ಅಂತ ಹೇಳಿದ್ರು. ನಾನಾದ್ರೂ ಕೂಡ ನೀವೇ ಭವ್ಯ ಅಂತ ಹೇಳುದು, ಯಾರು ಭವ್ಯ ಅಂತ ಕೇಳ್ತಾರೆ.
ಯಾರಂತೆ?
ಯಾರಂತೆ ಈಗ ಅದು ಕಳಿಸ್ತಾರಂತೆ. ಅದು ನಾನು ನಿಮ್ಗೆ ಕಳಿಸ್ತೇನೆ. ಅದು ಎಂತ ಹೇಳಿದ್ರು ನಂಗೆ, ಅದಕ್ಕೆ ಎಂತ ಮಾತಾಡ್ಲಿಕ್ಕೆ.
ಎಂತ ಹೋಗ್ತೀರಾ?
ಎಂತ ಮಾಡುದು, ಹೋಗ್ಬೇಕಾ?
ಹೋಗಿ. ಅಯ್ಯ, ಅಷ್ಟು ಆಪರ್ಚುನಿಟಿ ಬಂತಲ್ಲ. ಅವ್ರು ಎಲ್ಲಿ ನೋಡಿದಂತೆ ನಿಮ್ಗೆ?
ಎಂದ ನಾನು ಬಸ್ ಗುಡ್ಡೆ ಅಂಗಡಿಯಲ್ಲಿ ಹತ್ತಿದ್ದೇನಂತೆ, ನನ್ನ ನೋಡಿದ್ರಂತೆ ಪರ್ಪಲ್ ಡ್ರೆಸ್ ಅಲ್ಲಿ, ಅವ್ರಿಗೆ ತುಂಬಾ ಇಷ್ಟ ಆಯ್ತಂತೆ.
ಯಾವ ಡ್ರೆಸ್ ಹಾಕಿದ್ರಪ್ಪ?
ನಾನು ಪರ್ಪಲ್ ಡ್ರೆಸ್ ಯಾವಾಗ ಹಾಕಿದ್ನ ಇವ್ರಿಗೆ ಗೊತ್ತು. ಅದಕ್ಕೆ ನಾನು ಹೇಳಿದೆ, "ಹೌದಾ ಮೇಡಮ್, ಯಾರು ನಿಮ್ಗೆ ನನ್ನ ನಂಬರ್ ಯಾರು ಕೊಟ್ಟದ್ದು?" ಹೇಳಿದೆ. ಅದು ಹೆಂಗಸು ಕೊಟ್ಟದ್ದು, ಅದು ನಿಮ್ಮದು ಪರಿಚಯ ಉಂಟಂತೆ ಅವರಿಗೆ, ನೀವು ಗುಡ್ಡೆ ಅಂಗಡಿಯಲ್ಲಿ ಇದ್ದೀರಿ ಮೇಡಮ್.
ಗಾಯತ್ರಿ ಮಾಮಿ ಕೊಟ್ಟಿರ್ಬೋದಾ?
ಇಲ್ಲ ಇಲ್ಲ, ಗಾಯತ್ರಿ ಕೊಡ್ಲಿಲ್ಲ. ಯಾರ ಬಸ್ಸಲ್ಲಿ ಇರ್ಬೋದು, ಯಾರಿಗ್ ಗೊತ್ತುಂಟು. ನಾವು ಅದನ್ನ ನಾವು ಯಾರನ್ನೆಲ್ಲ ನೋಡ್ತೇವೆ ಮತ್ತೆ ಮತ್ತೆ ಯಾರಿಗೆ ನಂಬರ್ ಕೊಟ್ಟಿದ್ದೇವೆ? ಯಾರಿಗಿಲ್ಲ. ಎಲ್ಲಾದ್ರೂ ಅದಕ್ಕೆ ಮಂಗಳೂರಿನ ಅವರಂತೆ ಇವರು.
ಹೋಗಿ ಅಲ್ಲ, ಅವರಿಗೆ ನೀವು ಹೇಳಿ ಫಸ್ಟಿಗೆ ಹೌದಾ, ಕನ್ಫರ್ಮ್ ಕೇಳ್ಕೊಳ್ಳಿ ಅದು ಏನಂತ.
ಅವರು ನಂದು ಫೋಟೋ ಎಲ್ಲ ಕಳ್ಸಿ ಕೇಳಿದ್ರು, ಮತ್ತೆ ಇದು ಡೀಟೇಲ್ಸ್ ಕಳ್ಸ್ಬೇಕಂತೆ. ಈಗ ಅವರು ವಾಟ್ಸಪ್ ಉಂಟಲ್ಲ, ಇದೇ ನಂಬರ್ ವಾಟ್ಸಪ್ ಅಂತ ಕೇಳಿದ್ರು. ಹೌದು ಹೇಳಿದೆ. ಓಕೆ ಮ್ಯಾಮ್, ಅದಕ್ಕೆ ನಾನು ನೋಡುವ ಕಳಿಸಿ, ಮತ್ತೆ ನಿಮ್ಗೆ ಕಳಿಸಿದ್ರೆ ನಿಮ್ಗೆ ಸ್ವಲ್ಪ ಗೊತ್ತಿರ್ತದಲ್ಲ ನಿಮ್ಗೆ, ಅದಕ್ಕೆ ಎಂತ ನೋಡುವ ಅಂತ ಹೇಳಿದ್ದೆ.
ಅಲ್ಲ, ಎಂತ ರೋಲ್ ಅಂತೆ?
ಎಂತದ ಒಂದು ಮೂವಿ ಅಂತೆ, ತುಳು ಅಂತೆ.
ತುಳುವಾ? ಹಾ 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 ಎಂತ ಹೀರೋಯಿನ್ ಅಂತ?
ಹೀರೋಯಿನ್ ತಾಯಿ ಹಾಕ್ಬೇಕಂತೆ.
ಓ, ತೊಂದರೆ ಇಲ್ಲ.
ಹೀರೋಯಿನ್ ಹಾಕಿದ್ರೆ ನಮ್ ಏಜ್ ಇದ್ದಷ್ಟು ಗೊತ್ತಾಗ್ತದೆ.
ಅದೇ ಹಣ ತಗೊಳ್ಳಿ ಇನ್ನು.
ಅದೇ 5-6 ಸಾವಿರ ಕೊಡ್ತಾರಂತೆ ಅವರದ್ದು. ನಿಮ್ದೆಷ್ಟು ಕೇಳಿದ್ರು. ನಂಗೆ ಅದ್ರಲ್ಲೆಲ್ಲ ಗೊತ್ತಿಲ್ಲ ಮೇಡಮ್ ಅಂತ ಹೇಳಿದೆ. ಮತ್ತೆ ನಾನು ನೋಡುವ ಕಳಿಸ್ಲಿ, ಮತ್ತೆ ನಿಮ್ಗೆ ಹೇಳಿದ್ರೆ ಗೊತ್ತಾಗ್ತದೆ, ನೀನ್ ನಂಗೆ ಹೇಳ್ಕೊಡ್ತೀಯಲ್ಲ ಅಂತ.
ನಂಗೆ ಎಂತ ಗೊತ್ತುಂಟು?
ಅಲ್ಲಲ್ಲ, ಎಂತಂತ ನೋಡ್ತೀಯಲ್ಲ, ಎಲ್ಲ ಕೇಳಲಿಕ್ಕೆ ನಂಗೆ ಅದು ಅಭ್ಯಾಸ ಇಲ್ಲಮ್ಮ, ಎಷ್ಟು ಹೊತ್ತು ಬಿಟ್ಟದ್ದು.
ಹಾ, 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 ಅದೇ,
ಅದಕ್ಕೆಲ್ಲ ಮಾಡುದಂದ್ರೆ ತುಂಬಾ ಇಂಟ್ರೆಸ್ಟ್ ನಂಗೆ. ನಂಗೆ ಇಲ್ಲಿ ಸಂಘದಲ್ಲಿ ಸಹ ಎಲ್ರು ಅದೇ ಕೊಡುದು, ಏನಾದ್ರೂ ಅದು ಮಾಡು, ಇದು ಮಾಡು ಅಂತ. ನಾನು ಹೋಗುದಿಲ್ಲಲ್ಲ.
ಅಲ್ಲ ನೋಡಿ, ಸೇರಿದ್ರೆ ಸೇರಿ, ಅವರಾಗಿ ಕರ್ತದಲ್ಲ. ಮತ್ತೆ ಅವರು ಮೂವಿ ಅಂತ ಹೇಳಿದ್ರೆ ಅವರು ಇದೆಲ್ಲ ಕೊಡ್ತಾರೆ, ಪೇಪರ್ ಎಲ್ಲ ಕೊಡ್ತಾರೆ, ಅದ್ರಲ್ಲಿ ಬರ್ದು ಕೊಡ್ತಾರೆ. ಅದು ನೀವು ಹೇಳಿದ್ರೆ ಆಯ್ತು.
ಅಷ್ಟೇ ಅಲ್ಲ.
ಅದು ಬಟ್ ಅವ್ರ ಸ್ವಲ್ಪ ಹೇಳ್ಕೊಳ್ಳಿ, ಅವ್ರದ್ದೆಂತ ಅಂತ ನಂಗೆ ಗೊತ್ತಿಲ್ಲಲ್ಲ, ಇದು ಯಾರಂತಾನೆ ಗೊತ್ತಿಲ್ಲ ನಂಗೆ.
ನಾನ್ ನಿಂಗೆ ನಂಬರ್ ಕೊಡ್ತೇನೆ, ನೀನು ಅವ್ರ ಹತ್ರ ಡೀಟೇಲ್ ಆಗಿ ಮಾತಾಡ, ಆಯ್ತಾ?
ಹಾ ಸರಿ.
ಅವ್ರದ್ದು ನಂಬರ್ ನಾನು ನಿಂಗೆ ಇದು ಮಾಡ್ತೇನೆ, ಈಗ ಒಂಚೂರು ಕೆಲಸ ಮಾಡ್ತೇನೆ ರಪ್ಪ, ಮತ್ತೆ ನಿಂಗೆ ಕಳಿಸ್ತೇನೆ, ಆಯ್ತಾ?
ಸರಿ, ನೀವು ಒಮ್ಮೆ ಮಾತಾಡಿ, ಕಾಲ್ ಮಾಡಿ ಮೊದಲು. ಅವ್ರ ಹತ್ರ ನಾ ಮಾತಾಡೋದಿಲ್ಲ, ಮೊದಲು ನೀವು ಫಸ್ಟ್ ಅವರಿಗೆ ಪುನಃ ಕಾಲ್ ಮಾಡಿ ಕೇಳಿ.
ನಾನು ಫಸ್ಟಿಗೆ ನಿಂಗೆ ಕಾಲ್ ಮಾಡಿ ನಂಬರ್ ಕೊಡ್ತೇನೆ, ನೀನು ಅವ್ರ ಹತ್ರ ಮಾತಾಡಿ. ಅದು ನಮ್ಮ ಅತ್ತೆ ನನ್ನ ಹತ್ರ ಹೀಗೆ ಹೇಳಿದ್ರು ಅದು. ಮತ್ತೆ ನೋಡುವ ಎಂತ, ನಾನು ಈಗ ಪಕ್ಕ ಕೆಲಸ ಮಾಡ್ತೀನಿ.
ಓಕೆ ಓಕೆ, ಮಾಡಿ. ಪ್ರಾಂಕ್ ಆದ್ರು, ಪ್ರಾಂಕ್ ಆದ್ರು.
ನಾನು ಬೆಟ್ರು ಅದೇ.
ಈಗ ನಾನು ಪುನಃ ಅತ್ತೆಗೆ ಕಾಲ್ ಮಾಡ್ತೇನೆ. ಅಂದ್ರೆ ಅವರಿಗೆ ಒಂಚೂರು ರಿಯಲ್ ಫೀಲ್ ಆಗ್ಬೇಕಲ್ಲ ಅವರು. ಅದೇ ಅಂದ್ರೆ ಅವರಿಗೆ ಕನ್ಫರ್ಮ್, ಅವ್ರು ಮಿಡ್ಲ್ ಮಿಡ್ಲಲ್ಲಿ ಭವ್ಯ ಭವ್ಯ ಅಂತಿದ್ರಾ, ಸೊ ಅದಕ್ಕೆ ಈಗ ಉಂಟಲ್ಲ ಅವರಿಗೆ ಕನ್ಫರ್ಮ್ ಮಾಡಲಿಕ್ಕೆ ಯಾರು ಏನು ಕರೆಕ್ಟ್ ಮಾತಾಡಿ ನೀವು ಆ ಥರ ಅಂದರೆ ಸ್ವಲ್ಪ ಪ್ರೆಷರ್ ಕೊಡು. ಅವ್ರು ಪುನಃ ಮತ್ತೊಮ್ಮೆ ಇವಳಿಗೆ ಕಾಲ್ ಮಾಡಬೇಕು, ಕಾಲ್ ಮಾಡಿ ಮೇಡಮ್
ಜಾಗ್ರತೆ ಹಾಗೆ ಹೀಗೆ ಎಲ್ಲ ಸ್ವಲ್ಪ ಹೇಳು. ಮತ್ತೆಂತಂದ್ರೆ ಅವರೇ ಕಾಲ್ ಮಾಡಲಿ ರಿಟರ್ನ್. ರಿಟರ್ನ್ ಕಾಲ್ ಮಾಡಿ ನನ್ನ ಹತ್ರ ಮಾತಾಡ್ತಾರಲ್ಲ, ಮಾತಾಡಿದ ನಂತರ ಮತ್ತೆ ಲಾಸ್ಟಿಗೆ ರಿವೀಲ್ ಮಾಡುವ.
ಲಾಸ್ಟಿಗೆ ರಿವೀಲ್ ಮಾಡುವ.
ನಾನು ಒಂದು ನಿಮಿಷ, ನಾನು ನನ್ನ ಮೇಡಮ್ ಹತ್ರ ಕೊಡ್ತೇನೆ, ಅವ್ರ ಹತ್ರ ಮಾತಾಡಿ ಅಂತೇಳಿ ಹೇಳುವಾಗ
ಹಾಗೆ ಮತ್ತೆ ಲಾಸ್ಟಿಗೆ ಓಕೆ, ಈಗ ಕಾಲ್ ಮಾಡ್ತೇನೆ.
ಹಲೋ.
ಹಲೋ.
ಹಾ, ಹೇಳಮ್ಮ.
ಏನ್ ಗೊತ್ತುಂಟಾ, ಅದು ಎಲ್ಲಿಯವರು ಹೇಳಿದ್ ನೀವು? ಭವ್ಯಂಗ್ ಕಾಲ್ ಮಾಡಿದ್ದೆ ನಾನು. ಅದೇ.
ಮಂಗ್ಳೂರ್ನವರಂತೆ.
ಹೌದಾ, ಅದೇ ಅವಳು ಹೇಳಿದ್ಲು. ಹೌದು, ಇಲ್ಲಿ ತುಳುದು ಗೊತ್ತಿಲ್ಲ ಅಂತೆ, ಕನ್ನಡದ್ದು ಗೊತ್ತುಂಟಂತೆ ಅವರಿಗೆ, ಬೇಕಾಗಿದ್ದಾರೆ ಅಂತ ಹೇಳ್ತಿದ್ರಂತೆ.
ತುಳು ಮೂವಿ ಅಂತೆ.
ಅದು ಅವಳಿಗೆ ಗೊತ್ತಿಲ್ಲ ಅಂತ ಹೇಳಿದ್ಲು. ಮತ್ತೆ ಹಣ ಕರೆಕ್ಟ್ ಕೇಳ್ಕೊಳ್ಬೇಕಂತೆ. ಮತ್ತೆ ಉಂಟಲ್ಲ, ಈಗ ಉಂಟಲ್ಲ, ಫಸ್ಟಿಗೆ ಕಮ್ಮಿ ಅಂತ ಹೇಳುದಂತೆ, ಹೆಚ್ಚು ಹೇಳ್ತಾರಂತೆ, ಮತ್ತೆ ಕೊಡುದಿಲ್ಲ, ಕರೆಕ್ಟ್ ಮಾತಾಡ್ಕೊಳ್ಳಿ ಅವರು ಅಂತ ಹೇಳ್ತಿದ್ಲು.
ನೀನು ಮಾತಾಡು, ನಾನು ಮತ್ತೆ ಇದು ನಂಬರ್ ಕೊಡ್ತೀನಿ ಈಗ.
ಬೇಡ ಬೇಡ, ನೀವು ಮಾತಾಡಿ, ನೀವು ಕರೆಕ್ಟ್ ನಿಮ್ಗೆ ಮಾಡಿದ್ದಲ್ಲ, ನೀವು ಫಸ್ಟ್ ಮಾತಾಡಿ ಕರೆಕ್ಟ್. ಮತ್ತೆ ಏನಾದ್ರು ಮುಂದೆ ಓಕೆ ಅಂತ ಆದ್ರೆ ನಾನು ಒಟ್ಟಿಗೆ ಬೇಕಾದ್ರೆ ಹೋಗುವ ಇಬ್ರು.
ಹಾ, ಸರಿ ಮೇಡಮ್ ನಿಮ್ಗೆ. ಹಾ, ಓಕೆ, ನಂಗೆ ಅದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಅಂತ ಹೇಳಿದೆ. ನಂಗೆ ಅದು ತಮಾಷೆ ಮಾಡ್ತಾರ, ಅದು ಯಾರು ಸುಮ್ನೆ ಹೀಗೆ ನಂಗೆ ನಕಲಿ ಮಾಡ್ತಾರ, ಆ ತರ
ಅದೆಲ್ಲ ನೋಡ್ಕೊಳ್ಳಿ.
ಅದಕ್ಕೆ ಇಲ್ಲ, ಅವರು ಡೈರೆಕ್ಟ್ ಹೇಳಿದ್ರು, ನಿಮ್ಮನ್ನ ನಾನು ಗುಡ್ಡೆ ಅಂಗಡಿಯಲ್ಲಿ ಎಂತ ನೋಡಿದೆ ಮ್ಯಾಮ್, ಆವಾಗ ನಂಗೆ ತುಂಬಾ ನಿಮ್ಗೆ ಇಷ್ಟ ಆಯ್ತು, ನಂಗೆ ಪರ್ಪಲ್ ಡ್ರೆಸ್ ಹಾಕಿದ್ದು. ನಾನು ಪರ್ಪಲ್ ಯಾವ್ದಂತ ಈಗ ಅಂದಾಜ್ ಮಾಡ್ತಾ ಇದ್ದೀನಿ ನಾನು. ಅದು ಪರ್ಪಲ್ ಹಾಕ್ಲಿಲ್ಲ, ಮತ್ತೆ ಯಾವ್ದೊಂದು ಪರ್ಪಲ್ ಹಾಕಿದ್ದು ಅಂತ ಅಂದಾಜ್ ಮಾಡ್ತಾ ಇದ್ದೇನೆ. ಮತ್ತೆ ಅವ್ರು ಹೇಳಿದ್ರು ಅದು
ಯಾವಾಗ, ಇವತ್ತಾ? ಇವತ್ತು ನೋಡಿದಂತ?
ಈಗ ಅಲ್ಲಲ್ಲ, ಅದು ಮೊನ್ನೆ ಯಾವಾಗ ನೋಡಿದಂತೆ, ನಾನು ಗ್ರೂಪಿಗೆ ಹಣ ಕಟ್ಟಲಿಕ್ಕೆ ಹೋಗುವಾಗ ನೋಡಿದ್ರೇನೆ.
ಹ್ಮ್ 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 ಹ್ಮ್
ಗುಡ್ಡೆ ಅಂಗಡಿ ಗುಡ್ಡೆ ಅಂಗಡಿ ಅಂತ ಹೇಳಿದ್ರು ಅವರು, ಅದು ಸುಳ್ಳು ಹೇಳಲಿಕ್ಕಿಲ್ಲ ಅಲ್ಲ.
ಅದೇ ಗುಡ್ಡೆ ಅಂಗಡಿ ಅಂದ್ರೆ ಅಷ್ಟು ಕರೆಕ್ಟ್ ಹೇಳ್ತಿದ್ದಾರಾ?
ಅದೇ ಬಸ್ಸಲ್ಲಿ ಹತ್ತಿದ್ರು ಮ್ಯಾಮ್, ನಾನು ನಿಮ್ಮ ಹತ್ರ ಬಂದೆ ಮಾತಾಡ್ತೇನಂತ, ನೀವು ಮತ್ತೆ ಬಸ್ ಇಳಿದು ಹೋಗಿ ಆಯ್ತು ಮೇಡಮ್ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಹೌದು, ನೀವು ಇಳಿದು ಹೋಗಿ ಆಯ್ತು ಮೇಡಮ್, ನಾನು ಕೇಳುವಂತಿದ್ದೆ. ಮತ್ತೆ ಅವ್ರು ಯಾರು ಹೇಳಿದ್ರು, ನಂಗೆ ಅವರದ್ದು ನಂಬರ್ ಗೊತ್ತುಂಟು, ನಾನು ಕೊಡ್ತೇನೆ, ನೀವು ಕೇಳಿ ಅವರಿಗೆ ಅಂತ ಹೇಳಿದ್ರಂತೆ.
ಹ್ಮ್ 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 ಹ್ಮ್
ಅದಕ್ಕೆ ಆಯ್ತು, ಅದಕ್ಕೆ ನಾನು ಹೇಳ್ತೇನೆ ತಡಿ, ನನ್ನ ಸೊಸೆ ಹತ್ರ ನಾನು ಮಾತಾಡ್ತೇನೆ ಮೇಡಮ್, ನಿಮ್ ಮತ್ತೆ ಕಾಲ್ ಆಯ್ತು ಅಂತ ಹೇಳ್ಕೊಂಡು ನಿಮ್ದು ಒಂದು ಫೋಟೋನ ಎಂತದ ಎಂತ ಕಳಿಸಿ ಅಂತ ಹೇಳಿದ್ರು. ನಾನು
ಹಾ, ಫೋಟೋ ಚಂದದ್ ಕಳಿಸಿ.
ಹಾ.
ಅದು ಹ್ಯಾಟ್ದೆಲ್ಲ ಹಾಕೊಂಡು ಅದೆಲ್ಲ ಕಳಿಸ್ಬೇಡಿ.
ಚಂದದ್ ಯಾವ್ದುಂಟು ಎಂತ ಚಂದದಿಲ್ಲ ಅದು ನಂದು ಆ ತರ ಮಾಡಿದ್ದೆ.
ಸಾರಿ ಅಂದ್ರೆ ಸಾರಿ ಅದರದ್ದೆಲ್ಲ ಕಳಿಸಿ. ಅಂದ್ರೆ ಸ್ಟೂಡೆಂಟ್ ಅಮ್ಮಲ್ಲ ಅಲ್ಲ, ನೀವು ಹೀರೋಯಿನ್ ಅದು ಕೇಳೋದು ಒಳ್ಳೇದು.
ಹೀರೋಯಿನ್ ಯಾರು ಕೊಡ್ತಾರೆ ಅಂದ್ರೆ ಏಜ್ ಉಂಟಲ್ಲ ನಮ್ದು, ಚಿಕ್ಕ ಹುಡುಗಿಯವರ ಹತ್ರ ಕೇಳ್ತಾರೆ ನಿಮ್ಮ ಅಷ್ಟೇ.
ಈಗಲೇ ಕಳಿಸ್ಲಿಕ್ಕೆ ಹೇಳು.
ಅದೇ ಅಲ್ಲ, ಈಗಲೇ ಕಳಿಸಿ, ಮತ್ತೆ ಬೇರೆಯವರಿಗೆ ಲಿಸ್ಟ್ ಮಾಡಿ ಬಿಡ್ತಾರೆ ಅವರು.
ಈಗ ಕಳ್ಸಲಿಕ್ಕೆ ಕೆಲಸ ಆಗ್ಬೇಕು, ಅದನ್ನೆಲ್ಲ ನೋಡ್ಕೊಳ್ಬೇಕು, ಕೆಲಸ ಶೂಟಿಂಗ್ ಹೋದ್ರು ಕೂಡ ಇಲ್ಲಿ ಕೆಲಸ ನೋಡ್ಕೊಳ್ಬೇಕು, ಅಂದಾಜು ಮಾಡ್ಕೊಳ್ಬೇಕಲ್ಲ ಎಲ್ಲ.
ಅದೇ ಅದೇ.
ಅವ್ರು ರಪ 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 ಅವರೇ ಮಾತಾಡ್ಕೊಂಡು ಹೋದ್ರಲ್ಲ, ಅದಕ್ಕೆ ನಂಗೆ ಎಂತ ಹೇಳುದಂತ ಗೊತ್ತಾಗ್ಲಿಲ್ಲ.
ಅಲ್ಲ, ಈಗ ನೀವು ನೆಕ್ಸ್ಟ್ ಇನ್ನು ಕಾಲ್ ಮಾಡಿ, ನೀವು ಒಮ್ಮೆ ಕಾಲ್ ಮಾಡಿ ಹೇಳಿ, ಮೇಡಮ್ ಇದು ಹಣದ್ದು ಅಲ್ಲ, ಎಂತ ಗೊತ್ತುಂಟಾ, ಫಸ್ಟಿಗೆ ನಾವು ಹಣ ಕೇಳೋದು ಒಳ್ಳೇದಲ್ಲ.
ಹೌದು, ಅದು ಸರಿ ಆಗುದಿಲ್ಲ.
ಹೌದೌದು.
ಅವ್ರು ಹೇಳಿದ್ರು, ನೀವು ಎಷ್ಟರಲ್ಲಿ ಇದ್ರಿ ಮೇಡಮ್, ನಿಮ್ದು ಎಷ್ಟು ರೇಂಜ್ ಅಲ್ಲಿ ಇದ್ರು ಹೇಳಿದ್ರು. ಅದಕ್ಕೆ ಹೌದು, ಅದು ನನ್ಗೆ
ಓ, ಅದೆಲ್ಲ ಕೇಳಿದ್ರಾ? ಜಾಸ್ತಿ ಹೇಳ್ಬೇಕಿತ್ತು ನೀವು.
ಅಲ್ಲ, ಐಡಿಯಾ ಇಲ್ಲ ಅಂತ ಹೇಳಿದ್ರೆ ನಂಗೆ ಐಡಿಯಾ ಉಂಟಮ್ಮ ಫಸ್ಟ್.
ಹೌದು.
ಐಡಿಯಾ ಇಲ್ಲಲ್ಲ ಅದು. ಮತ್ತೆ ನಾನು ಅದಕ್ಕೆ ನಾನು ನಿನ್ಗೆ ಹೇಳಿ ಮತ್ತೆ ನಿನ್ನ ಹತ್ರ ಇದು ಮಾಡ್ತೇನೆ ಅಂತ ಹೇಳುವ.
ಹೌದು. ಹ್ಮ್.
ಒಂಚೂರಲ್ಲ ತಾಯಿ ಪಾಟೆಲ್ಲ ತೊಂದ್ರೆ ಇಲ್ಲ. ಒಂದು 10 ದಿನ ಶೂಟಿಂಗ್ ಉಂಟಂತೆ.
ಹ್ಮ್. ಓ, ಎಲ್ಲಿ ಅಂತೆ?
ಅದು ಎಷ್ಟು, ಅದು ಎಲ್ಲಿ ಅಂತ ಹೇಳಿಲ್ಲ. ಅಷ್ಟು ಪಟ ಪಟ ಹೇಳ್ಕೊಂಡು ಅವರು ಇರ್ತೀನಿ, ನೀವು ಇದು ಕಳಿಸಿ.
ಅದೆಲ್ಲ ಕರೆಕ್ಟ್ ಕೇಳ್ಕೊಳ್ಳಿ. ಈಗ ನೆಕ್ಸ್ಟ್ ಕಾಲ್ ಮಾಡಿದಾಗ ಉಂಟಲ್ಲ, ಎಲ್ಲಿ ಶೂಟಿಂಗ್ ಮತ್ತೆ ನಮಗೆ ಓಕೆ ಉಂಟಂತ ಹೇಳಿ.
ಹ, ಹ.
ಮತ್ತೆ ಇನ್ನೆಂತ ಹೇಳಿ ಹೇಳಿ ಕೇಳಿದ್ದು ಅದೊಂದು ಕೇಳಿ ಆಯ್ತಾ?
ಸರಿ, ನಾನು ಈಗ ಕಾಲ್ ಮಾಡ್ತೀನಿ, ಈಗ ಕೆಲಸ ಮಾಡ್ತೀನಿ.
ಅದೇ.
ಮತ್ತೆ ಸರಿ, ಇನ್ನೊಂದ್ಸಲ ಕಾಲ್ ಮಾಡಿ ನಾನು ನಿಮ್ಗೆ ನಂಬರ್ ಕೊಡ್ತೀನಿ. ಅತ್ತೆ ನಿಮ್ಮ ಹತ್ರ ಮಾತಾಡಿ ಕೇಳಿದ್ರೆ ಅಂತ ಹೇಳ್ಕೊಂಡು ನೀವೆಲ್ಲ ಡೀಟೇಲ್ಸ್.
ಅಲ್ಲ, ಫಸ್ಟ್ ನೀವು ಮಾತಾಡ್ಕೊಳ್ಳಿ ಕನ್ಫರ್ಮ್ ಎಲ್ಲ ಅವ್ರಿಗೆ ಓಕೆ ಅದೆಲ್ಲ ಆದ್ರೆ ಮತ್ತೆ ಮಾತಾಡ್ತೇನೆ ನಾನು.
ನಾನು ಎಂತ ಅಂತ ಹೇಳುದು, ಹೋಗೋ ಟೈಮಿಂಗ್ ಕೆಲಸ ಬೇಕಲ್ಲ, ಇಲ್ಲಿ ಕೆಲಸಕ್ಕೆ ಇದಾಗ್ಬಾರ್ದಲ್ಲ.
ಅದೇ. ಅಲ್ಲ, ಅದಕ್ಕೆ ಹೇಳಿ ನಾನು ಕೆಲಸ ಸಹ ಮಾಡ್ತಾ ಇದ್ದೇನೆ, ಏನಾದ್ರೂ ಖಾಲಿ ಹೇಳಿದ್ರೆ ಆಯ್ತು.
ಹ್ಮ್. ಹಾ ಹಾ ಹಾ. ಹೌದೌದು, ಹಾ, ಕಾರಣ ಹೇಳಿ ಒಂದು 1 ಗಂಟೆ ಟೈಮ್ ಆದ್ರೆ ಓಕೆ ಅಲ್ಲಮ್ಮ, ಹೋಗ್ಬೋದು.
ಹೌದು, ಹೆಚ್ಚಂದ್ರೆ ಹೀರೋಯಿನ್ ಅಮ್ಮ ಅಲ್ಲ, ಹೀರೋಯಿನ್ ಹೀರೋಗೆಲ್ಲ ತುಂಬಾ ಇರ್ತದೆ.
ಹೌದು, ತುಂಬಾ ಇರ್ತದೆ, ನಾವು ಒಂಚೂರು ಇರ್ಬೇಕಲ್ಲ.
ಅದೇ ನೀವು ಖಾಲಿ ನಿಮ್ಗೆ ಅದು ಅಲ್ಲದೆ ಮನೆಯಲ್ಲಿ ಮಾತ್ರ ಏನ ಅಂದ್ರೆ ಮನೆಯಲ್ಲಿ ತಾಯಿ ಮನೆಯಲ್ಲಿರುವುದಲ್ಲ.
ಹಾ ಹಾ ಹಾ, ಅದೇ ಅದು ಅದು ಎಲ್ಲ ಮಾಡ್ಬೋದಲ್ಲಮ್ಮ, ಸ್ವಲ್ಪ ಖುಷಿ ಅಲ್ಲ.
ಅದೇ. ಹ್ಮ್.
ನಂಗೆ ಎನ್ಸಿದೆ, ಛೆ, ಈ ಏಜ್ ಅಲ್ಲಿ ಬರ್ಬೇಕಿತ್ತು, ಸ್ವಲ್ಪ ಬೇಗನೆ ಕಲಿಬೇಕಿತ್ತು ಅವರು.
<laughs> ಬಂತಲ್ಲ, ಕೆಲವರಿಗೆ ಅದು ಸಹ ಬರುದಿಲ್ಲ.
ಅದೇ ನಂಗೆ ಚಿಕ್ಕ ಇರುವಾಗ ನಾನು ಹೀರೋಯಿನ್ ಆಗ್ಬೇಕಂತ ಮನ್ಸಲ್ಲಿದ್ದೆ. ನಾನು ಪಿಕ್ಚರ್ಗೆ ಸೇರ್ಬೇಕು, ನೀನ್ ಹೇಳಿದ್ಯಲ್ಲ ನಾನು ಫ್ಲೈಟ್ಗೆ ಹೀಗೆ ಹೋಗ್ಬೇಕು ಹಾಗೆ ಹೋಗ್ಬೇಕಂತ ಹೇಳಿ, ಹಾಗೆ ನಾನು ಸಹ ನಾನು ಪಿಕ್ಚರ್ ಆಕ್ಟರ್ ಆಗ್ಬೇಕು.
ಹ್ಮ್. ಹೌದು.
ಜೂಹಿ ಚಾವ್ಲದ್ದು ನೋಡಿ, ಜೂಹಿ ಚಾವ್ಲದ್ದು ಡ್ರೆಸ್ ಹೊಲಿಸಿ.
ಹ್ಮ್. <laughs> ಆಯ್ತಲ್ಲ, ಆಗ ಆಗ ಮಾಡಿದ್ದು ಈಗ ಬಂತಲ್ಲ, ತೊಂದ್ರೆ ಇಲ್ಲ. ಹೀರೋಯಿನ್ ಅಮ್ಮ ಆದ್ರೂ ತೊಂದ್ರೆ ಇಲ್ಲ.
ಈಗ ಆ, ತೊಂದ್ರೆ ಇಲ್ಲ, ಅದು ಗ್ರೇಟ್ ಅಲ್ವಾ.
ಅದೇ ಅದೇ.
ನೋಡುವ ಅಲ್ಲಮ್ಮ ಎಂತಂತ ನೋಡು.
ಬಟ್ ಎಂತ ಗೊತ್ತುಂಟಾ, ಭವ್ಯ ಹೇಳ್ತಿದ್ಲು ಅದು ತುಂಬಾ ಜನ ಇರ್ತಾರೆ, ಬಟ್ ಇವರಿಗೆ ಸೆಲೆಕ್ಟ್ ಮಾಡಿದಾರೆ ಅಂತ ಹೇಳಿದ್ರೆ ಬಿಡುದ್ ಬೇಡ, ಒಮ್ಮೆ ಕಾಲ್ ಮಾಡಿ ಮಾತಾಡ್ಕೋ, ಈಗ್ಲೇ ಮಾಡಿ ನೀವು ಮಾತಾಡ್ಕೊಂಡು ಮೇಡಮ್ ನಂಗೆ ಇಂಟ್ರೆಸ್ಟ್ ಉಂಟಂತ ಹೇಳಿಬಿಡಿ.
ಹಾ ಹಾ, ಸರಿ ಸರಿ.
ಇಂಟ್ರೆಸ್ಟ್ ಉಂಟು ಬರ್ತೇನೆ, ಮತ್ತೆ ಹೇಳಿ.
ನಾನೇ ಹ್ಮ್ ಹೋಗಿ ಹೋಗಿ ಓಕೆ, ಹಾ ಹಾ, ಆಯ್ತು.
ಹಾಗೆ.
ಅಲ್ಲ, ಎಂತ ಗೊತ್ತುಂಟ, ನಾನು ಭವ್ಯ ಸಹ ನಿಮ್ಮ ಮನೇಲಿ ಇದ್ರಲ್ಲ, ನೀವು ಸುಮ್ನೆ ನಂಗೆ ಏನ ನಾಟಕ ಮಾಡೋದು ಅಂತ ಎನ್ಸಿದೆ ಆಯ್ತಾ.
ಹಾ.
ಅದಕ್ಕೆ ನಾನು ಹೇಳಿದೆ, ಭವ್ಯ ನೀ ಏನದೆ ಕೊಡ್. ಮತ್ತೆ ಅವರು ಪುನಃ ಹೇಳಿದ್ರು, ಈರಿಗೆ ತುಳು ಬರ್ಕೊಂಡತ್ತೆ ಹೌದು ಹಾ ಅಂದೆ.
ಅಯ್ಯಯ್ಯೋ. ಹಾ ಹಾ
ಭವ್ಯ ಏರು ಕೇಳಿದ್ರೆ, ಓ ಅತ್ತ ಸಾರಿ ಎಂಕ್ ಎಲ್ಲ ತಮಾಷೆ ಅಲ್ಪ ನನ್ನ ಎನ್ನಿ ಅಂದ್ರೆ ತಮಾಷೆ ಅಜ್ಜಿ ಇಜ್ಜಿ ನನ್ನ ನಂಬರ್ ಪೂರ ಕಡಪುಡು ಏರಿಗೆ ಇಂಚ ರಪ ರಪ ಪಾತಿರ್ದು ದೀರ್ ಇಟ್ಟು ಬಿಟ್ರು ಬೇಗ.
ಹಾ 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 ಹಾ. ಅಂದ್ರೆ ಬೇರೆ ಬೇರೆಯವರು ಸಹ ಇರ್ತಾರಲ್ಲ ಲೀಸ್ಟಿಗೆ.
ಹಾ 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 ಹಾ, ಹಾಗೆ.
ಅಂದ್ರೆ ನೀವೀಗ ಮಾಡ್ತೇನಂತ ಹೇಳಿ ಇದ್ ಮಾಡಿದ್ರೆ ಇದು ಮಾಡಿಬಿಡ್ತೆ.
ಹಾ, ನಾನು ಹೇಳಿದೆ ಇಂಟ್ರೆಸ್ಟ್ ಉಂಟಾ ಕೇಳಿದ್ರೆ, ಹೌದು ಉಂಟು ಮ್ಯಾಮ್ ಮಾಡ್ತೇನೆ ಹೇಳಿದ್ದೆ.
ಹ್ಮ್. ಸರಿ, ಹಾಗಾದ್ರೆ ಅವಳಿಗೆ ಮಾತಾಡಿ ಹೇಳಿಬಿಡಿ ನಂಗೆ ಇಂಟ್ರೆಸ್ಟ್ ಉಂಟು, ಟೈಮ್ ಡೇಟ್ ಎಲ್ಲ ನಂಗೆ ಕರೆಕ್ಟ್ ಗೊತ್ತಾಗ್ಬೇಕಂತ ಹೇಳಿದ್ರೆ ನಾನು ಬೇರೆ ಕೆಲಸ ಸಹ ಮಾಡ್ತೇನಲ್ಲ ಮೇಡಮ್, ಅದು ಹೇಳಿ ಮತ್ತೆ ಒಳ್ಳೆ ಮಾತಾಡಿ.
ಹಾ, ನೋಡು. ಹಾ ಹಾ, ಸರಿ. ಹಾ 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 ಹಾ, ಹೌದು, ಅದೊಂದು ಹೇಳ್ಬೇಕು, ಹೌದು. ಹ್ಮ್, ಅದೇ ಅದೆಲ್ಲ ನೀವು ನೋಡಿ ಹೇಳ್ಕೊಟ್ಟದ್ದು ನೀನು ಹೇಳಿದ್ಗಿಂತ, ಹೌದು, ನೀನು ಹೇಳಿದ್ಗಿಂತ ನಂಗೆ ಅರ್ಥ ಆಯ್ತು ನೋಡು, ಅದಕ್ಕೆ.
ಕರೆಕ್ಟ್, ಸ್ವಲ್ಪ ಸ್ಟ್ರಿಕ್ಟ್ ಅಲ್ಲಿ ಮಾತಾಡಿ. ಮತ್ತೆ ಹೇಳಿ ನಾನು ಉಡುಪಿಯಲ್ಲಿರೋದು, ಶೂಟಿಂಗ್ ಎಲ್ಲಿ ಅಂತ ಹೇಳಿ.
ಸರಿ, ಹಾ.
ಮತ್ತೆ ಇದು ಹಣ ಎಷ್ಟಂತ ಕೇಳ್ಕೊಳ್ಳಿ ಕರೆಕ್ಟ್. ಎಂತ?
ಈಗಲೇ ಕಾಲ್ ಮಾಡಿ.
ಅಲ್ಲ, ಈಗಲೇ ಈಗಲೇ ಮಾಡಿ ಬಿಡಿ, ಮತ್ತೆ ಬಂದದ್ದು ಕೈಯಿಂದ ಹೋಗ್ಬೋದಲ್ಲ ಮತ್ತೆ.
ಮಾಡಿ. ಸರಿ, ನೋಡ್ತೀನಿ, ಹಾಗಾದ್ರೆ ಈಗ ಮಾಡ್ತೀನಿ. ವಾಟ್ಸಪ್ ಕಳಿಸ್ತೇನೆ ಅಂತ ಹೇಳಿದ್ರು. ಆಯ್ತು.
ಹಾ ಹಾ ಓ, ಈಗ ಪಾಪ ಅವ್ರು ತುಂಬಾ ಇದಿದ್ರಲ್ಲಿದ್ದಾರೆ.
ಈಗ ಮಾಡ್ತಾರೆ, ಸೆಟ್ ಮಾಡು. ಕಾಲ್ ಬರ್ತಾ ಉಂಟು. Hello, hello.
Hello ma'am.
ಹಾಂ ಹಾಂ ಮ್ಯಾಮ್, ಪನ್ನಿ.
ದಾದ ಗೊತ್ತುಂಡೆ, ಅವು ಯಾನಂತ ಬೇತೆ ಬೇಲೆಲ್ಲ ಮಲ್ತೊಂದಿಲ್ಲ.
ಅಂದೆ.
ಐಕ್ ಟೈಮಿಂಗ್ ಪೂರ ಎಂಚ ಮೇಡಮ್?
ಅದೇ ಪಂಡತೆ, ಮಾರ್ನಿಂಗ್ 9 ಗಂಟೆ 5 ಗಂಟೆ ಮುಟ್ಟ.
5 ಗಂಟೆ ಮುಟ್ಟನೆ?
ಅಂದ್.
ಹಾ ಹಾ ಬೊಕ್ಕ ಒಂದು ಅವು ಒಲ್ಪ ಶೂಟಿಂಗ್ ಮ್ಯಾಮ್?
ಶೂಟಿಂಗ್ ಲೋಕಲ್ ಇಪ್ಪುಂಡು, ಒಂಜಿ ಕಾರ್ಕಳಡ್ ಉಂಡು, ಬೊಕ್ಕ ಪಡುಬಿದ್ರಿ, ಕುಂದಾಪುರ, ಬೊಕ್ಕ ಉಡುಪಿ ಬೀಚ್ ಸೈಡ್ಸ್ ಪೂರ ಇಪ್ಪುಂಡು ಮೇಡಮ್.
ಓಕೆ ಮ್ಯಾಮ್, ಬೊಕ್ಕ ಒಂದು ತುಳು ಅದೇ ನಮ್ಮ ಒಂದು?
ಅಂದಂದು, ತುಳು ತುಳು ತುಳು. ಇದು ಇರೆಗಬೆ ಹೀರೋಯಿನ್.
ಹಾ, ಸರಿ.
ಅವೇ.
ಓಕೆ, ಇಂಗ್ಲಿಷ್ ಮ್ಯಾಮ್. ಸರಿ, ಯಾನ ಈರ್ ಏನ ಕಡಪುಡೋಡ್ ಪೂರ ಪಂಡರ್?
ಅವೇ ಒಂಜಿ ಫೋಟೋ, ಬೊಕ್ಕ ಇರ್ನ ಒಂಜಿ ಹೈಟ್ ಕಡಬುಡ್ಲೆ ಎಂಕ್.
ಸರಿ.
ಏಜ್ ಒಂಜಿ ಕಡಬುಡ್ಲೆ. ಬೊಕ್ಕ ಎರಡು ಸಾರಿ ಕಲೆಕ್ಷನ್ ಪೂರ ಉಂಡೆ ಮೇಡಮ್ ಅಂತೆ?
ಸಾರಿ ಪೂರ ಉಂಡು, ಅಂಡ ಆತ್ ಎಡ್ಡೆ ಪೂರ ಇಜ್ಜಾತಿ.
ಪನ್ನಗ ಒಂತೆ ಫಾಶ್.
ಹಾ ಹಾ ಸರಿ.
ಫಾಶ್ the ಒಂಚೂರು ಸಾರೀಸ್ ಪೂರ ಇತ್ತನ, ಬಾರ್ಡರ್ ಸಾರೀಸ್ ಪೂರ ಬರ್ಪುಂಡತೆ ಮೇಡಮ್?
ಒಂದಂದು ಮೇಡಮ್.
ಅಂಚಿತ್ನ ಇತ್ತನ ಒಂಚೂರು ಎಡ್ಡೆ. ಎರಡು ಇಜ್ಜಿ ಪಂದಾಂಡ ಬೊಕ್ಕ ಬೇತೆ ಅರೇಂಜ್ ಮಲ್ಪುಗ, ತೊಂದರೆ ಇಜ್ಜಿ.
ಸರಿ, ಓಕೆ ಮ್ಯಾಮ್. ಸಾರಿ ಸಂಡಲ ಉಂಡು, ತೂಕ ಯಾನ್ ಈ ರೀತಿ ಪೂರ ಬೊಕ್ಕ ತೋಜ್ಪವೆ ಅಂಚ ಅವೇ.
ಎಂಕ್ ಅವೇ ವಾಟ್ಸಪ್ ಇರ್ನ ಒಂಜಿ ಫೋಟೋ, ಬೊಕ್ಕ ಒಂಜಿ ಒಂದು ನೆನಪುಡು ಕಡಬುಡ್ಲೆ.
ಸರಿ, ಓಕೆ.
ಬೊಕ್ಕ ಅವೇ ಇರು ಒಂದು ಏನಪ್ಪ ಪನ್ನಗ ಇರ್ನ ಇಲ್ಲಡ್ ಪೂರ ಕೇನೊಂದೆ ಮೇಡಮ್. ಪನ್ನಗ ಕೆಲವೇರು ಕೈ ಕೊರ್ಪೆರ್, ಅಂಚಾದ್ ಎಂಕಲೆಗ್ ಬೊಕ್ಕ ಬಂಗ ಆಪುಂಡು ಶೂಟಿಂಗ್ ಟೈಮ್.
ಹಾ, ಸರಿ, ಓಕೆ ಮ್ಯಾಮ್. ಬೊಕ್ಕ ಯಾನ್ ಒಂಚೂರು ಎನ್ನ ಮರ್ಮಲಿಗೊಂಜಿ ಇಂದು ಇರ್ನ ನಂಬರ್ ಕೊರ್ಪೆ, ಆರು ಒಂಚೂರು ಪಾತೆರುವೆರ್ ಬೊಕ್ಕ ಇರಡವೇ.
ಅಂದೆ, ಅಪಂಡ ಯಾನೊಂಜಿ ಎನ್ನ ಮೇಡಮ್ ಡ ಕೊರ್ಪೆ, ಅಕುಲು ಪಾತೆರ ನಡವೆ. ಯಾನ್ ಫೋನ್ ಕೊರ್ಪೆ, ಒಂದ್ ನಿಮಿಷ ಅತ್ತು, ಒಂದ್ ನಿಮಿಷ ಮೇಡಮ್, ಯಾನ್ ಮೇಡಮ್ ಡ ಕೊರ್ಪೆ.
ಸರಿ, ಓಕೆ.
ಪಾತೆರ್ಲೆ ಮೇಡಮ್. ಒಂಚೂರು ಕಾಲ್ ಅವು ಉಂದು ಮೇಡಮ್, ಲೇಡಿ ಆರ್ಟಿಸ್ಟ್ ಬೋರ್ಡ್ ಬಂದಿದ್ದಾರತೆ, ಆ ಹೀರೋಯಿನ್ ಅಮ್ಮನ ಆರ್ ಪಾತೆರ್ಬೇರು, ಒಂಚೂರು ಪಾತೆರ್ಲಿ ಮೇಡಮ್.
ಹಾ ಮೇಡಮ್.
ನನಗೆ ಆಗ್ತದೆ. ನಾನು ಬನ್ನಿ. ಏ ಶಾನ್ವಿ, ನಿಂಗೆ ನೋಡ್, ನಂಗೆ ಗೊತ್ತುಂಟು, ನೀನ್ ಎಂತ ನೀನೆ ತಮಾಷೆ ಮಾಡ್ತೀರಂತ ನಂಗೆ ಗೊತ್ತುಂಟಾಯ್ತಾ?
ಅಯ್ಯೋ ದೇವ್ರೇ. ಓಕೆ ಮೇಡಮ್, ಹೀರೋಯಿನ್ ಅಮ್ಮ ಪಾರ್ಟ್ ಓಕೆ ಮೇಡಮ್.
ನೀನುಂಟಲ್ಲ, ನಂಗೆ ಗೊತ್ತುಂಟು, ನೀವೇ ಏನೋ ಕಳ್ಳರ ಬುದ್ಧಿ ಮಾಡ್ತಿದ್ರಂತ ಗೊತ್ತೇ ಉಂಟಲ್ಲ ಇತ್ತ.
ಅಯ್ಯೋ ದೇವ್ರೇ.
ನಂಗೆ
ನಾವಿದುಂಟಲ್ಲ 2 ದಿನ ನಡ್ಸುವ ಅಂತ ಅನ್ಕೊಂಡ್ವಿ, ಮತ್ತೆ ಹೋಗಿ ಸಾರಿ ಗಿರಿ ತಕೊಂಡ್ ಬಂದ್ರೆ ಎಂತ ಮಾಡುದು?
ನೀವ್ ಮಂಗ ಮಾಡ್ತೀರಲ್ಲ ನನ್ಗೆ.
ಪ್ರ್ಯಾಂಕ್ ಮಾಡುವುದು, ಪ್ರ್ಯಾಂಕ್.
ಪ್ರ್ಯಾಂಕ್ ಅಲ್ಲ, ನನ್ ಕೆಲ್ಸ ಆಗ್ಲಿಕ್ಕುಂಟು. ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದಿ ನನ್ಗೆ, ನಂಗೆ ಗೊತ್ತಿಲ್ಲ. ಇನ್ ಮನೆಗೆ ಹೋಗುವಾಗ 9 ಗಂಟೆ ಆಗ್ತದೆ ನಂಗೆ.
ತೊಂದ್ರೆ ಇಲ್ಲ, ಅಪ್ಪನಿಗೆ ಹೋಗಿ ಹೇಳಿ, ಹೀರೋಯಿನಿಗೆ ಕಾಲ್ ಮಾಡಿದ್ರು ಹೇಳಿ.
ಹೇಗಾಯ್ತು ಆಂಟಿ?
ಹೀರೋಯಿನ್
ಬಾವಿ, ನಂಗೆ ಗೊತ್ತಿಲ್ಲ, ನಾನು ಹೇಳಿದೆ, ನಾನು ನೋಡಿದ್ರು ಅಂದ್ರೆ ನಂಗೆ ಗೊತ್ತಾಗ್ತದೆ ಆಯ್ತಾ?
ಅಯ್ಯೋ, ಪ್ರಾಂಕ್ ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಹೇಳಿ ಲಾಸ್ಟಿಗೆ ಪ್ರಾಂಕ್ ಆದ್ರಿ ನೀವು.
ಆಯ್ತು, ಆಯ್ತಾ?
ಸರಿ ಸರಿ ಸರಿ, ಓಕೆ ಓಕೆ, ಹಾ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ನಂಗೆ ಗೊತ್ತಿತ್ತು. ಬಾಯ್.
ಸರಿ ಮಾ, ಓಕೆ, ಬಾಯ್ ಬಾಯ್. ಫೈನಲಿ.
ಒಳ್ಳೆ ಪ್ರ್ಯಾಂಕ್ ಮಾಡಿದ್ವಿ ಅವರಿಗೆ, ಆದ್ರು ಪ್ರ್ಯಾಂಕ್ ಆದ್ರು, ನಮ್ಮ ಕೈಯಿಂದ ಪ್ರ್ಯಾಂಕ್ ಆದ್ರು.
ಬಟ್ ನಾವು ಲಾಸ್ಟಿಗೆ ಸುಮ್ಮನೆ ವಿಡಿಯೋ ಲಾಂಗ್ ಆಗ್ತದಲ್ಲ.
ಹೌದು, ಲಾಂಗ್ ಆಗ್ತದೆ, ಅದಕ್ಕೆ ನಾವು ಕಟ್ ಮಾಡಿದ್ವಿ. ನಮ್ದೆಂತ ಪ್ಲಾನ್ ಇತ್ತು, 2-3 ದಿನ ನಡ್ಸುವ ಅಂತ ಹೇಳಿ ಹಾಗೆ. ಮತ್ತೆ ಅವ್ರು ಹಾ ಹೌದಂತೆ ಹೌದಂತೆ. ಇದು ಭವ್ಯಂದು ಮಗು, ಗಂಡು ಮಗು. ಮತ್ತೆ ಅಮ್ಮಿ ರಿಯಾನ್ಸ್ ಅಂತ ಹೆಸರು.
ರಿಯಾನ್ಶಿ ಬೇಬಿ.
ಹಾಯ್ ಮಲ್ಪುಲೆ, ಹಾಯ್ ಹಾಯ್.
ಹಾಯ್ ಹಾಯ್.
ಅದೇ ಅಂದ್ರೆ 2 ದಿನ ಆದ್ರೆ ಮತ್ತೆ ಹೋಗಿ ಅವರಿಗೆ ಅದು ಸ್ಯಾರಿದ್ದು ತುಂಬಾ ಕ್ರೇಜ್ ಉಂಟು, ಹೋಗಿ ಸ್ಯಾರಿ ತಗೊಂಡ್ ಬಂದ್ರೆ ಹೊಸ ಹೊಸ, ಅದಕ್ಕೆ ಬೇಡ ಅಂತ ಹೇಳಿ ಇಲ್ಲಿ ಹೇಳಿ ಬಿಟ್ವಿ.
ಡೈರೆಕ್ಟ್ ಹೋಗಿ ಪರ್ಚೇಸ್ ಮಾಡುದು ಬೇಡ.
ಸೊ ಅವರಿಗೆ ಮಿಡ್ಲಲ್ಲಿ ಗೊತ್ತಾಯ್ತು ಒಮ್ಮೆ ಒಮ್ಮೆ ಹೆಸರು ತೆಗ್ದ್ರು.
ಒಮ್ಮೆ ನಮ್ಮ ಹೆಸರು ತೆಗ್ದ್ರು ಭವ್ಯ ಅಂತೇಳಿ.
ಇನ್ನು ನೆಕ್ಸ್ಟ್ ಸಹ ಹಾಗೆ ಬೇರೆ ಬೇರೆ ಬೇರೆಯವರಿಗೆಲ್ಲ ಪ್ರ್ಯಾಂಕ್ ಮಾಡುವಂತ ಪ್ಲಾನ್ ಮಾಡಿ ಇಟ್ಕೊಂಡಿದ್ದೇವೆ.
ಹಾ, ಬಟ್
ಹಾಗಾದ್ರೆ ನಿಂಗೆ ಪ್ರ್ಯಾಂಕ್ ಮಾಡ್ಬೇಕಾ ಬಂಗಾರ?
ಡೈಲಿ ಆಗುದಿಲ್ಲ, ಅದು ಗೊತ್ತಾಗ್ತದೆ. ನಾವು ವಿಡಿಯೋ ಬಿಟ್ಟು ಒಂದ್ ಸ್ವಲ್ಪ ಆಯ್ತಮ್ಮ,
ಆಯ್ತಾಯ್ತು ಆಯ್ತು, ಈಗ ಬಂದ್ರಿ ನೀವು, ಆಯ್ತು ಅಲ್ಲಿ ಅಲ್ಲಿ ಆಯ್ತು.
ಬೇರೆ ವಿಡಿಯೋ ಸ್ವಲ್ಪ ಮಾಡಿ, ಅಂದ್ರೆ ಲೈಕ್ ಬೇರೆ ನಮ್ಮದು ಕೆಲವೊಂದು ವಿಡಿಯೋಸ್ ಎಲ್ಲ ಮಾಡಿ ನಂತರ ಮತ್ತೊಂದು ಪ್ರ್ಯಾಂಕ್ ವಿಡಿಯೋ ಮಾಡ್ತೇವೆ.
ಹಾ ಹಾ, ಮತ್ತೊಂದು ಪ್ರ್ಯಾಂಕ್ ಅಂದ್ರೆ ಡೈಲಿ ಅದೇ. ಓಕೆ ನೋಡು, ಅದು ನೆಕ್ಸ್ಟ್ ಸಹ ಹಾಗೆ ನಿಮ್ಗೆ ಪ್ರ್ಯಾಂಕ್ ವಿಡಿಯೋ ಇಷ್ಟ, ನಿಮ್ಗೆ ಯಾವ ಯಾವ ತರದ್ದು ವಿಡಿಯೋ ನಾವು ಮಾಡ್ಬೇಕಂತ ಹೇಳಿ ಇಷ್ಟ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಮತ್ತೆ ಅಷ್ಟೇ.
ಬೇರೆ ಎಂತ?
I hope ನಿಮ್ಗೆಲ್ರಿಗೂ ಇದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ.
ನಿಮ್ಗೆಲ್ರಿಗೂ ಇದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ.
Thank you. ಹಾ, thank you ಅಂತೆ.
Thank you.
Bye bye bye. Next ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಏನ್ ವಿಡಿಯೋ ಮಾಡ್ಬೇಕಂತ ಹೇಳಿ ನಮ್ಗೆ ಹೇಳಿ.
ಹೇಳಿ.
ನಾವು ಅದು ಮಾಡ್ತೇವೆ, ಶೋರ್ ಮಾಡ್ತೇವೆ.